ವಿವೇಕಾನಂದ ಶಿಕ್ಷಣ ಮಹಾವಿದ್ಯಾಲಯ, ರೇಡಿಯೋ ಪಾಂಚಜನ್ಯ, ವಿದ್ಯಾಭಾರತೀ ಉಚ್ಚ ಶಿಕ್ಷಾ ಸಂಸ್ಥಾನ ಕರ್ನಾಟಕ ಇದರ ಸಹಯೋಗದಲ್ಲಿ ಭಾರತೀಯ ಜ್ಞಾನ ಪರಂಪರೆ 5ನೆಯ ಉಪನ್ಯಾಸದ ಈ ದಿನದ ಮಾಲಿಕೆಯಲ್ಲಿ ಶಾಸ್ತ್ರೀಯ ನೃತ್ಯ ಕಲಾಭ್ಯಾಸ ಮತ್ತು ಜೀವನ ಧರ್ಮ ಈ ಕುರಿತು ಮಂಗಳೂರಿನ ನಾಟ್ಯಾರಾಧನಾ ಕಲಾಕೇಂದ್ರ ರಿಜಿಸ್ಟರ್ ಮತ್ತು ಯಕ್ಷಾರಾಧನಾ ಕಲಾಕೇಂದ್ರ ರಿಜಿಸ್ಟರ್ ಇದರ ನಿರ್ದೇಶಕಿಯಾಗಿರುವ ಶ್ರೀಮತಿ ಸುಮಂಗಲಾ ರತ್ನಾಕರ್ ಅವರಿಂದ ಉಪನ್ಯಾಸವನ್ನ ಕೇಳೋಣ.
ಭರತನಾಟ್ಯ ಮತ್ತು ಜೀವನ ಧರ್ಮ. ಜನ್ಮಾಣಾಂ ನರಜನ್ಮ ದುರ್ಲಭಂ ಎಂಬ ಮಾತಿದೆ. ಬಹಳ ಪುಣ್ಯಪ್ರಾಪ್ತಿಯ ಬಳಿಕ ದೊರೆಯುವ ಮನುಜ ಜನ್ಮವನ್ನ ಧರ್ಮ ಮಾರ್ಗದಲ್ಲಿ ನಡೆದು ಮೋಕ್ಷವನ್ನು ಪಡೆಯಿರಿ ಎಂದು ದಾರ್ಶನಿಕರು, ಧರ್ಮೋಪದೇಶಕರು, ನಮ್ಮ ಹಿರಿಯರು ಹೇಳಿದ್ದು ಹೇಳುತ್ತಿರುವುದನ್ನು ನಾವೆಲ್ಲ ಕೇಳಿದ್ದೇವೆ, ಕೇಳುತ್ತಲೇ ಇದ್ದೇವೆ. ಕಲಿಯುಗ ಕಾಲ ಕೆಟ್ಟಿದೆ ಎಂದು ಹಾದಿ ತಪ್ಪಿದ ಜನರ ನಡುವೆ ಹಲವರು ಏರುಸ್ವರದಲ್ಲಿ ಬೇಸರದಿಂದ ಹೇಳುತ್ತಲೇ ಇರುತ್ತಾರೆ. ಯಥಾರ್ಥವಾಗಿ ಕೆಟ್ಟಿರುವುದು ಕಾಲವಲ್ಲ, ಮನುಷ್ಯನ ಜೀವನ ಕ್ರಮ. ಜೀವನ ಧರ್ಮವನ್ನು ಮರೆತು ಸ್ವಾರ್ಥಪರನಾಗಿ ಮಾನವ ಬದುಕಿದಾಗ ಲೋಕವೇ ಅಧರ್ಮದಿಂದ ಕೂಡಿದೆ ಎಂದೆನಿಸುತ್ತದೆ. ಹಾಗಾದರೆ ಜೀವನ ಧರ್ಮ ಎಂದರೇನು ಎಂಬುದನ್ನ ಮೊದಲು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ. ಸರಳವಾಗಿ ಹೇಳುವುದಾದರೆ, ಹುಟ್ಟಿದ ಪ್ರತಿಯೊಂದು ಜೀವಿಗೂ ಬದುಕಿನಲ್ಲಿ ಅವರದ್ದೇ ಆದ ಕರ್ತವ್ಯ, ನಡೆ ಎಂಬುದೊಂದಿರುತ್ತದಲ್ವೇ, ಅದುವೇ ಜೀವನ ಧರ್ಮ. ಧರ್ಮ ಎಂಬ ಪದಕ್ಕೆ ಹಲವು ಅರ್ಥಗಳಿವೆ. ನಿಯಮ, ನ್ಯಾಯ, ಕರ್ತವ್ಯ, ವರ್ತನೆ, ನಡೆ, ಸ್ವಭಾವ, ರೀತಿ, ನೀತಿ, ಗುಣ, ಸತ್ಯ ಇತ್ಯಾದಿ. ಉದಾಹರಣೆಗೆ, ಒಂದು ಮನೆಯ ಮಗನಾಗಿ ಓರ್ವ ನಿರ್ವಹಿಸಬೇಕಾದಂತಹ ಕರ್ತವ್ಯ, ಅದೇ ಆತ ಒಂದು ಶಾಲೆಯ ಮುಖ್ಯೋಪಾಧ್ಯಾಯನಾಗಿದ್ದರೆ ನಡೆದುಕೊಳ್ಳಬೇಕಾದ ಕ್ರಮ, ಅವನೇ ಒಂದು ಸಾಮಾಜಿಕ ಸಂಸ್ಥೆಯ ಪದಾಧಿಕಾರಿಯಾಗಿದ್ದರೆ ಅಲ್ಲಿ ನಡೆಯಬೇಕಾದ ರೀತಿ ನೀತಿ, ಗೆಳೆಯನೊಂದಿಗೆ ನಿರ್ಣಯಾತ್ಮಕ ಸನ್ನಿವೇಶದಲ್ಲಿ ತೆಗೆದುಕೊಳ್ಳಬೇಕಾದ ನಿಲುವು, ದೇಶದ ಪ್ರಜೆಯಾಗಿ ಇರಬೇಕಾದಂತಹ ಗುಣ, ಇವೆಲ್ಲವೂ ಒಂದೇ ವ್ಯಕ್ತಿಗಳಲ್ಲಿ ಆಗಿದ್ದರೂ ಕಾಲ, ದೇಶ ನಿಯಮಾನುಸಾರ ಭಿನ್ನವಾಗಿರುತ್ತದೆ ಮತ್ತು ಹಾಗಿರಬೇಕಾದದ್ದೇ ಸರಿ. ಧಾರಣಾತ್ ಇತಿ ಧರ್ಮ ಅಂದರೆ ಧರಿಸುವುದರಿಂದಲೇ ಧರ್ಮ, ನಿಯಮ ಪಾಲನೆಯೇ ಧರ್ಮ ಎಂದರ್ಥ. ಯಾವ ಬಗೆಯ ಲೋಕ ವ್ಯವಹಾರ ಜೀವನವನ್ನ ಊರ್ಧ್ವಮುಖವಾಗಿಸುತ್ತದೆಯೋ ಅಂತಹ ಕ್ರಮ ನಿಯಮಗಳೇ ಧರ್ಮ.
ಲೋಕದಲ್ಲಿ ಅಧರ್ಮಿಗಳನ್ನು ಜೊತೆಗೆ ಧರ್ಮಿಷ್ಠರನ್ನು ಸದಾಕಾಲ ಕಾಣುತ್ತಲೇ ಇರುತ್ತೇವೆ. ಕೃತಯುಗದಲ್ಲಿ ಸೋಮಕಾಸುರ, ಹಿರಣ್ಯಾಕ್ಷ, ಹಿರಣ್ಯಕಶ್ಯಪು ಮುಂತಾದವರು ಅಧರ್ಮಿಗಳಾಗಿದ್ದರೆ ಕಶ್ಯಪರು, ಪ್ರಹ್ಲಾದ, ಕಯ್ಯಾದು ಮುಂತಾದ ಸಜ್ಜನರಿದ್ದರು. ತ್ರೇತಾಯುಗದಲ್ಲಿ ಅಧರ್ಮಿಗಳು ಎನ್ನುವಾಗ ಮಂಥರೆ, ರಾವಣ, ಕುಂಭಕರ್ಣಾದಿಗಳ ಹೆಸರು ಥಟ್ಟನೆ ನೆನಪಾದರೆ ವಶಿಷ್ಠರು, ಶಬರಿ, ಶ್ರೀರಾಮಾದಿಗಳ ಹೆಸರು ಧರ್ಮ ಮಾರ್ಗದಲ್ಲಿ ಚಲಿಸಿದವರು ಎನ್ನುವಾಗ ನೆನಪಿಗೆ ಬರುತ್ತದೆ. ದ್ವಾಪರದಲ್ಲಿ ಕಂಸ, ದುರ್ಯೋಧನಾದಿಗಳಂತಹ ಅಧರ್ಮಿಗಳಿದ್ದರೆ ಪಾಂಡವರು, ಅಕ್ರೂರ, ವಿದುರಾದಿಗಳು ಧರ್ಮದ ಹಾದಿಯಲ್ಲಿ ನಡೆದವರು. ಇದೀಗ ಕಲಿಯುಗದಲ್ಲಿ ಧರ್ಮಿಷ್ಠರೂ ಇದ್ದಾರೆ, ಧರ್ಮಿಗಳೂ ಇದ್ದಾರೆ. ಕಾಲ ಕೆಟ್ಟಿಲ್ಲ. ನಮ್ಮ ನಡೆ ಮನಸ್ಸು ಹರಿದಂತೆ ಹರಿದು ಬುದ್ಧಿಯ ಒರೆಗೆ ಹಚ್ಚದೆ ಮುಂದುವರಿದ ಕಾರಣ ಬದಲಾಗಿದೆ. ಕಾಲಕಾಲಕ್ಕೆ ಈ ಪ್ರಶ್ನೆ ಸಹಜವೇ. ಜನರನ್ನು ಅಧರ್ಮ ಮಾರ್ಗದಿಂದ ಸದ್ಧರ್ಮಾಚರಣೆಯ ಹಾದಿಗೆ ತರುವುದೆಂತು? ತ್ರೇತಾಯುಗದ ಆರಂಭದಲ್ಲಿ ಸುರಲೋಕದ ಅಧಿಪತಿ ದೇವೇಂದ್ರನಿಗೆ ಈ ಗೊಂದಲ ಉಂಟಾಗಿತ್ತಂತೆ. ಭರತ ಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ತಿಳಿಸಿದಂತೆ ಲೋಕದಲ್ಲಿ ಅಧರ್ಮ ತಾಂಡವವಾಡಿದಾಗ ಲೋಕದ ಜನರು ಧರ್ಮ ಪ್ರವೃತ್ತರಾಗಲು ಬ್ರಹ್ಮ ಸೃಷ್ಟಿಸಿದ್ದು ನಾಟ್ಯಕಲೆ. ಲೋಕವೃತ್ತಾನುಕರಣಂ, ಲೋಕದಲ್ಲಿ ನಡೆದ ಕಥೆಯ ಅಥವಾ ವಿಚಾರದ ಮೂಲಕ ಕಲಾವಿದ ಅದನ್ನು ಪಾತ್ರವಾಗಿ ಅಭಿನಯಿಸಿದಾಗ ಪ್ರೇಕ್ಷಕರಲ್ಲಿ ವಿವೇಕ ಜಾಗೃತಿ ಉಂಟಾಗುವಲ್ಲಿ ನಾಟ್ಯಕಲೆ ಸಹಾಯಕ ಎಂಬ ಹಾಗೆ ಇಂದ್ರನಿಗೆ ಬ್ರಹ್ಮ ತಿಳಿಸಿ ಕಲಾವಿದರಿಗೂ ವಿಧಿ ನಿಷೇಧಗಳನ್ನು ವೇದಾಂಶವಾಗಿ ಸಂಗ್ರಹಿಸಿ ಭರತಮುನಿಗೆ ನೀಡಿದ ನಾಟ್ಯವೇದವನ್ನು ಭರತಮುನಿಯು ನಾಟ್ಯಶಾಸ್ತ್ರದ ರೂಪದಲ್ಲಿ ದಾಖಲಿಸಿರುವುದು ಅಧ್ಯಯನಶೀಲ ನಾಟ್ಯಾಭ್ಯಾಸಿಗಳಿಗೆ ತಿಳಿದು ಬರುತ್ತದೆ. ನಾಟ್ಯಂ ಭಿನ್ನ ರುಚೇರ್ಜನಸ್ಯ ಬಹುದಾಪ್ಯೇಕಂ ಸಮಾರಾಧನಂ ಎಂಬ ಕಾಳಿದಾಸನ ಮಾತಿನಂತೆ ಸಾಹಿತ್ಯ, ಸಂಗೀತ, ನೃತ್ಯ, ವಾದ್ಯ, ವಿಚಾರ ಎಲ್ಲವೂ ಇರುವುದು ಭಾರತೀಯ ನೃತ್ಯ ಕಲೆಗಳಲ್ಲಿ. ಹೀಗಾಗಿ ನಾಟ್ಯ ಕಲೆಯು ಎಲ್ಲಾ ವಯಸ್ಸಿನ, ವಿವಿಧ ಸ್ವಭಾವದ, ವಿವಿಧ ಮನೋಧರ್ಮದ ಜನರಿಗೆ ಮನರಂಜನೆಯೊಂದಿಗೆ ನೀತಿಬೋಧೆಯನ್ನು ಸುಲಭವಾಗಿ ನೀಡುತ್ತದೆ. ಮಮ್ಮಟನು ತನ್ನ ಕಾವ್ಯಪ್ರಕಾಶದಲ್ಲಿ ನಾಟ್ಯಂ ಯಶಸೆ ಅರ್ಥಕೃತೆ ವ್ಯವಹಾರವಿದೆ ಶಿವೇತ ರಕ್ಷತೆಯೇ ಸದ್ಯಃ ಪರ ನಿರ್ವೃತ್ತಯೇ ಕಾಂತಾ ಸಮ್ಮಿತಯೋಪದೇಶಯುಜೆ ಎಂಬುದಾಗಿ ನಾಟ್ಯ ಪ್ರಯೋಜನವನ್ನು ಹೇಳುತ್ತಾನೆ. ನಾಟ್ಯಕಲೆಯಿಂದ ಸಾಮಾಜಿಕವಾಗಿ ಜನರಲ್ಲಿ ವ್ಯವಹಾರ ಜ್ಞಾನ ಹೆಚ್ಚುತ್ತದೆ ಹಾಗೂ ಮಡದಿ ತನ್ನ ಪತಿಯನ್ನು ಮನವೊಲಿಸಿ ರಮ್ಯವಾಗಿ ವಿಷಯವನ್ನು ತಿಳಿಸುವಂತೆ ಜನರಿಗೆ ನೀತಿಯನ್ನು ಮನರಂಜನೆಯೊಂದಿಗೆ ಅರ್ಥ ಮಾಡಿಸುತ್ತದೆ ಎಂಬ ವಿಚಾರ ಸಮಾಜದ ದೃಷ್ಟಿಯಿಂದ ಹೆಚ್ಚು ಮನನೀಯ.
ಭಾರತೀಯ ಪ್ರದರ್ಶನಾಧಾರಿತ ಲಲಿತ ಕಲೆಗಳಲ್ಲಿ ಶಾಸ್ತ್ರೀಯ ಚೌಕಟ್ಟಿಗೆ ಒಳಪಟ್ಟ ದಕ್ಷಿಣ ಭಾರತದ ಕರ್ನಾಟಕ ಮತ್ತು ತಮಿಳುನಾಡುಗಳಲ್ಲಿ ಪ್ರಚಲಿತವಾಗಿರುವ ನೃತ್ಯ ಕಲೆ ಭರತನಾಟ್ಯ. ಭರತಮುನಿಯ ನಾಟ್ಯಶಾಸ್ತ್ರದಲ್ಲಿ ಉಲ್ಲೇಖಿತ ಅನೇಕ ಅಂಶಗಳೊಂದಿಗೆ ನಂದಿಕೇಶ್ವರನ ಅಭಿನಯ ದರ್ಪಣದಂತೆ ಆಂಗಿಕಾಭಿನಯ, ಧನಂಜಯನ ದಶರೂಪಕದಲ್ಲಿ ತಿಳಿಸಿದಂತೆ ನಾಯಕಿ ನಾಯಕ ಭಾವ ವಿಚಾರಗಳನ್ನು ನಿರ್ಣಯವಾಗಿಸಿ ರಂಗ ಪ್ರಸ್ತುತಿ ಕಾಣುವ ಜಗತ್ಪ್ರಸಿದ್ಧ ಕಲೆ. ಭಾವ, ರಾಗ, ತಾಳಗಳಿಂದ ಸುಪುಷ್ಟವಾದ ಭರತನಾಟ್ಯವು ವಿಸ್ತಾರ ವಿಚಾರಗಳ ಸಂಕ್ಷಿಪ್ತ ರೂಪವೆನಿಸಿದ ನೃತ್ಯ ಸಾಹಿತ್ಯಗಳಿಗೆ, ಅಂದರೆ ಗಾಯಕರು ಹಾಡುವ ಈ ಹಾಡಿಗೆ ಕಲಾವಿದರು ಹಸ್ತಗಳಿಂದ ಸಾಹಿತ್ಯದ ಅರ್ಥವನ್ನು, ಕಣ್ಣುಗಳಿಂದ ಭಾವವನ್ನು ಮತ್ತು ಪಾದಚಲನೆಯ ಮೂಲಕ ತಾಳವನ್ನು ಪ್ರಸ್ತುತಪಡಿಸುತ್ತಾ ರಸಿಕರಿಗೆ ಸಾಹಿತ್ಯದ ವಿಚಾರವನ್ನು ದಾಟಿಸುತ್ತಾರೆ. ಅಂಗಶುದ್ಧಿ ಭಾವನಿಷ್ಠ ಪ್ರದರ್ಶನವಾದಲ್ಲಿ ಪ್ರೇಕ್ಷಕರಿಗೆ ರಸಸಿದ್ಧಿಯ ಅನುಭವವಾಗುತ್ತದೆ. ಭರತನಾಟ್ಯದ ಮೂಲಕ ಜೀವನ ಧರ್ಮ ಹೇಗೆ? ವಿಹಿತ, ಸ್ವಹಿತ, ಪರಹಿತ ಸಾಧಕವೆನಿಸಿದ ಲೌಕಿಕ ಆಚಾರ ಕರ್ಮ, ವ್ಯವಹಾರ ನೀತಿ ಮರ್ಯಾದೆಗಳ ಸಮುದಾಯವೇ ಧರ್ಮ. ಭರತನಾಟ್ಯ ತರಗತಿಗೆ ಸೇರಿದಾಗಲೇ ಮಕ್ಕಳಿಗೆ ದೇವರು, ಹೆತ್ತವರು, ಗುರುಗಳಿಗೆ ಗೌರವಿಸಬೇಕೆಂಬ ಪರಿಜ್ಞಾನ ಮೂಡುತ್ತದೆ. ಭಾರತೀಯ ಪರಂಪರೆಯಂತೆ ಅವರೆಲ್ಲರ ಜೊತೆಗೆ ಹಿರಿಯ ವಿದ್ವಾಂಸರನ್ನು ಕಾಲು ಮುಟ್ಟಿ ನಮಸ್ಕರಿಸುವ ಪದ್ಧತಿ, ಹಿರಿಯ ಕಿರಿಯರಲ್ಲಿ ವಿನಯ, ಮಾತಿನಲ್ಲಿ ಮೃದುತ್ವದ ಪಾಠ ತಿಳಿಯುತ್ತದೆ. ಹೆಜ್ಜೆಗಾರಿಕೆಯ ಶಿಕ್ಷಣದಲ್ಲಿ ಲಯವೇ ಪ್ರಧಾನ. ಇದು ಕೇವಲ ನೃತ್ಯವನ್ನು ಲಕ್ಷಿಸಿ ಮಾತ್ರ ಇರದೆ ಅವರಿಗೆ ಅರಿವಿಲ್ಲದೆ ಅವರ ಬದುಕಿನೊಳಗೆ ಒಂದು ಶಿಸ್ತುಬದ್ಧ ಲಯ ಸೃಷ್ಟಿಯಾಗಿಸುವಲ್ಲಿ ಸಹಾಯಕವಾಗಿರುತ್ತದೆ. ಏಕಾಗ್ರತೆ ಬೇಕು ಎಂದು ಬಾಯಿ ಮಾತಿನಲ್ಲಿ ಹೇಳಿದರೆ ಎಷ್ಟೋ ಬಾರಿ ಬಂಡೆ ಕಲ್ಲ ಮೇಲೆ ನೀರು ಚೆಲ್ಲಿದಂತೆ ಆಗುತ್ತದೆ. ಆದರೆ ಭರತನಾಟ್ಯ ಶಿಕ್ಷಣದ ನಿಯತ ಅಭ್ಯಾಸದಿಂದ ಏಕಪಾಠಿಗಳಾಗುತ್ತಾರೆ, ಕಲಿಕೆಯಲ್ಲಿ ಅದ್ವಿತೀಯರೆನಿಸಿಕೊಳ್ಳುತ್ತಾರೆ. ಸತ್ಯಂ ವದ ಧರ್ಮಂ ಚರ ಇತ್ಯಾದಿ ವೇದೋಕ್ತ ಜೀವನ ಧರ್ಮದ ಸಾಲುಗಳನ್ನ ಸಾಹಿತ್ಯದಲ್ಲಿ ಬರುವ ಕಥೆಯ ಮೂಲಕ ತಿಳಿಯಲು ಸುಲಭ ಸಾಧ್ಯ. ರಾಮಾಯಣದ ಕಥೆಯನ್ನು ನೃತ್ಯರೂಪಕವಾಗಿಯೋ ಅಥವಾ ಶ್ರೀರಾಮ ವನಭಿಗಮನವನ್ನು ಅಭಿನಯಿಸುವ ಸಂದರ್ಭ ಇದ್ದಲ್ಲಿ ಯಾವ ಹೆಣ್ಣಿಗಾಗಲಿ ಗಂಡಿಗಾಗಲಿ ಕೈಕೇಯಿಯಂತಹ ಅಹಂಕಾರ ಸ್ವಾರ್ಥ ಬರಕೂಡದು, ಮಂತರೆಯಂತಹ ಮನೆಹಾಳು ಕೆಲಸ ಮಾಡಕೂಡದು ಎಂಬ ಅರಿವು ಹೇಳದೆಯೇ ಮನ ತಟ್ಟುತ್ತದೆ. ಶ್ರೀರಾಮನಂತೆ ಬದುಕಿನ ನಡೆ ಇರಬೇಕು, ಮಾತಾಪಿತರನ್ನು ಗೌರವಿಸಬೇಕು, ತ್ಯಾಗದ ಮೌಲ್ಯವನ್ನು, ಕಷ್ಟವನ್ನು ಎದುರಿಸುವ ಶಕ್ತಿ, ಸಂಯಮವನ್ನು ನಾವು ಬೆಳೆಸಿಕೊಳ್ಳಬೇಕು ಎನ್ನುವ ನೀತಿ ತಿಳಿಸಿಕೊಡುತ್ತದೆ.
ಒಬ್ಬನೊಬ್ಬ ಮನುಷ್ಯನ ಕುಲ, ಸಮಾಜ ಸನ್ನಿವೇಶಾದಿಗಳಿಂದ ನಿಶ್ಚಯಿಸಿದ ಧರ್ಮ ವಿಶೇಷವೇ ಸ್ವಧರ್ಮ. ಹೇಗೆಂದರೆ, ಸೈನಿಕ ತನ್ನ ಎದುರಿಗೆ ಬಂದ ವೈರಿ ಪಡೆಯವರಲ್ಲಿ ತನ್ನ ಬಂಧು ಇದ್ದರೂ ಕೂಡ ಹೋರಾಡಿ ತನ್ನ ಪಕ್ಷಕ್ಕೆ ಜಯ ದೊರಕಿಸಿಕೊಡಬೇಕಾದದ್ದು ಸ್ವಧರ್ಮ. ಅರ್ಜುನ ಭೀಷ್ಮಾದಿಗಳೊಂದಿಗೆ ಹೋರಾಡಿದ್ದು, ಶ್ರೀಕೃಷ್ಣನು ಗೀತೋಪದೇಶದ ಮೂಲಕ ಅಧರ್ಮಿಗಳ ಪಕ್ಷ ವಹಿಸಿದವರನ್ನು ಕೊಲ್ಲುವುದು ಅಪರಾಧವಲ್ಲ ಎಂದು ನಿರೂಪಿಸಿದ್ದು. ಕರ್ತ, ಕಾರಯಿತ, ಪ್ರೇರಕಶ್ಚ ಅನುಮೋದಕಃ ನಾಲ್ವರೂ ಒಂದು ಧರ್ಮ ಅಥವಾ ಅಧರ್ಮ ಕಾರ್ಯದಲ್ಲಿ ಫಲ ಉಣ್ಣಲು ಅರ್ಹರಾಗಿರುತ್ತಾರೆ ಎಂದಿದ್ದಾನೆ. ಹೀಗಾಗಿ ಇದು ಬದುಕಿನಲ್ಲಿ ಮುಂದೆ ಯಾವುದೇ ಸನ್ನಿವೇಶ ಒದಗಿ ಬಂದಾಗ ಒಬ್ಬರು ನಿರ್ಣಯವನ್ನು ಕೈಗೊಳ್ಳುವಲ್ಲಿ ಮಾರ್ಗದರ್ಶಿ ಎನ್ನುವುದು ಗೀತೋಪದೇಶದ ಅಭಿನಯದ ಸಂದರ್ಭದಲ್ಲಿ ಅರ್ಥವಾಗುತ್ತದೆ. ತನ್ನನ್ನು ನೋಯಿಸಿದಾತನೇ ಆ ವೈದ್ಯರ ಬಳಿ ಬಂದು ಮದ್ದು ಕೇಳಿದಾಗ ಶುಶ್ರೂಷೆ ಮಾಡುವುದು ವೈದ್ಯ ವೃತ್ತಿಯ ಧರ್ಮ. ಸಹಜಂ ಕರ್ಮ ಕೌಂತೇಯ ಸದೋಷಮಪಿ ನ ತ್ಯಜೇತ್ ಎಂಬಂತಹ ವಾಕ್ಯಗಳ ಪ್ರಸ್ತುತಿಯೊಂದಿಗೆ ಇದು ತಿಳಿದು ಬರುತ್ತದೆ. ಧರ್ಮಕ್ಕೆ ವಿರೋಧವಾದದ್ದು ಅಧರ್ಮ, ಅಧರ್ಮಕ್ಕೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎನ್ನುವುದು ಹಿರಣ್ಯಕಶ್ಯಪುವಿನ ಕಥೆಯ ಮೂಲಕ. ಅಹಂಕಾರದಿಂದ ಮುಂದುವರೆದರೆ ಸೋಲು ನಿಶ್ಚಯ ಎಂಬುದು ದುರ್ವಾಸ ದಿಲೀಪರ ಕಥೆಯ ಮೂಲಕ ನಮಗೆ ತಿಳಿದು ಬರುತ್ತದೆ. ಭಗವಂತನನ್ನು ಏಕಮನಸ್ಸಿನಿಂದ ಭಜಿಸಿದರೆ ಆತ ಕಷ್ಟವನ್ನು ಪರಿಹರಿಸುತ್ತಾನೆ ಎನ್ನುವುದು ಭಕ್ತ ಮಾರ್ಕಾಂಡೇಯ, ದ್ರೌಪದಿ ಅಕ್ಷಯ ವಸ್ತ್ರ ಪ್ರದಾನ, ಪ್ರಹ್ಲಾದ ರಕ್ಷಣಾ ಪ್ರಕರಣದ ಅಭಿನಯದ ಮೂಲಕ ನಮಗೆ ತಿಳಿದು ಬರುತ್ತದೆ. ಧರ್ಮ ಬೀಜ ಅಂದರೆ ಅಂತರಂಗದಲ್ಲಿ ಸ್ಫೂರ್ತಿಯಾದಂತಹ ಸತ್ಯ, ಇದುವೇ ಋತ. ಕರ್ಮಕ್ಕೆ ನಿಯತ ಫಲವನ್ನು ದೊರಕಿಸಿಕೊಡುವ ಶಕ್ತಿ ಇದು. ಪುಣ್ಯಕೋಟಿ, ಹರಿಶ್ಚಂದ್ರ ಮುಂತಾದ ಕಥೆಗಳ ಮೂಲಕ ಸತ್ಯದ ಶಕ್ತಿ ತಿಳಿದು ಬರುತ್ತದೆ. ಸುಳ್ಳನ್ನಾಡಿದರೆ ಕಳ್ಳ ಮನಸ್ಸು ಎಚ್ಚರಿಸುವ ಪ್ರಜ್ಞೆಯ ಕುರಿತು ತಿಳಿಯುತ್ತದೆ. ಆತ್ಮ ಎಂದರೆ ದೇಹ ಸಹಿತವಾಗಿರುವ ಚೈತನ್ಯ ಅಥವಾ ಮನಸ್ಸು. ಜೀವಾತ್ಮ ಎಂದರೆ ದೇಹ ಮನಸ್ಸುಗಳಿಂದ ಬೇರೆಯಾಗಿ ಅವೆರಡಕ್ಕೂ ಶಕ್ತಿ ತುಂಬುವ ಚೈತನ್ಯ. ಪರಮಾತ್ಮ ಎಂದರೆ ವ್ಯಷ್ಟಿ ಪ್ರಾಣಿಗಳಲ್ಲಿರುವ ಅಂತಶ್ಚೈತನ್ಯದ ಸಮಷ್ಟೀಭಾವ. ಅಗೋಚರ ಶಕ್ತಿ ಮುಂತಾದ ಕ್ಲಿಷ್ಟ ವಿಚಾರಗಳು ಭರತನಾಟ್ಯದ ಮಾರ್ಗಂನಲ್ಲಿ ಬರುವ ಅಷ್ಟನಾಯಿಕ ಆಧಾರಿತ ಪದವರ್ಣ ಪದ ಜಾವಳಿಯ ಅಭಿನಯದ ಮೂಲಕ ತಿಳಿದು ಬರುತ್ತದೆ. ಈ ಜೀವಾತ್ಮನು ಪರಮಾತ್ಮನನ್ನು ಸೇರಿಕೊಳ್ಳಬೇಕಾದದ್ದು ಜನ್ಮ ಪಡೆದವನ ಕರ್ತವ್ಯ ಎಂಬುದನ್ನು ಬಹಿರ್ಶೃಂಗಾರ ಅಂತರ್ಭಕ್ತಿ ತತ್ವದ ಮೂಲಕ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ.
ಪ್ರತಿಯೊಂದು ಕಥೆಗಳು ಕರ್ಮಾಧಾರಿತ. ಪುನರ್ಜನ್ಮ ಎನ್ನುವುದು ಸಕಲರಿಗೂ ಇದೆ. ಹೀಗಾಗಿ ಧರ್ಮಿಷ್ಠರಾಗಿರಿ ಎನ್ನುವುದನ್ನು ಜಯದೇವನ ಭಜಗೋವಿಂದಂ, ಪುರಂದರದಾಸರ ಮಾನವ ಜನ್ಮ ದೊಡ್ಡದು ಇತ್ಯಾದಿ ಹಾಡಿನ ಸಾಹಿತ್ಯಕ್ಕೆ ಅಭಿನಯಿಸುವ ಮೂಲಕ ತಿಳಿಯಬಹುದು. ಕರ್ಮಗಳಲ್ಲಿರುವ ಮೂರು ವಿಧಗಳು ನಮ್ಮನ್ನು ಎಂದೂ ಬಿಡುವುದಿಲ್ಲ. ಸಂಚಿತ ಕರ್ಮ ಈಗ ಪ್ರಾರಬ್ಧವಾಗಿ ನಾವು ಅನುಭವಿಸುತ್ತಾ ಇದ್ದೇವೆ. ಅನುಭವಿಸಲಿಕ್ಕಿರುವ ಆಗಾಮಿ ಕರ್ಮ ಮುಂದೆ ಬರುವುದಕ್ಕುಂಟು ಎನ್ನುವುದೆಲ್ಲವನ್ನೂ ನಾವು ತಿಳಿಯುತ್ತೇವೆ. ಮುಂದಿನ ನಮ್ಮ ಪ್ರಯಾಣ ಒಳ್ಳೆಯದಾಗಬೇಕಾದರೆ ಒಳ್ಳೆಯದನ್ನೇ ಮಾಡಿ ಎನ್ನುವುದನ್ನು ಭಕ್ತಿಯ ಪಥದಲ್ಲಿ ಮುಂದುವರಿಯಿರಿ ಎಂಬ ಸಂದೇಶ ದಾಸಪಂಥದ ಸಾಹಿತ್ಯದ ಅಭಿನಯದಿಂದ ನಮಗೆ ತಿಳಿದು ಬರುತ್ತದೆ. ವಚನಗಳ ಅಭಿನಯವು ಸರ್ವ ದೇಹಗಳಲ್ಲೂ ಪರಮಾತ್ಮನ ಇರವನ್ನು ತಿಳಿಸುತ್ತದೆ. ಪುರಾಣ ವಿಚಾರವನ್ನು ಹೊರತುಪಡಿಸಿ ಐತಿಹಾಸಿಕ ಸಮಕಾಲೀನ ವಿಚಾರಗಳನ್ನು, ಅಂದರೆ ಕಾನ್ಸೆಪ್ಟ್ ಬೇಸ್ ಪರ್ಫಾರ್ಮೆನ್ಸಸ್, ವಿಷಯಾಧಾರಿತ ಪ್ರಸ್ತುತಿಯಾಗಿ ನಾವು ಭರತನಾಟ್ಯ ಪ್ರದರ್ಶನ ನೀಡಬಹುದು. ದೇಶಭಕ್ತಿ, ಭಾವಗೀತೆ, ಸಮಾನತೆ, ಪ್ರಕೃತಿ, ವ್ಯಕ್ತಿ ಆಧಾರಿತ ನೃತ್ಯ, ಉದಾಹರಣೆಗೆ ಸಾಲು ಮರದ ತಿಮ್ಮಕ್ಕನ ಜೀವನ, ಮಹಾತ್ಮ ಗಾಂಧಿಯ ಹಾದಿ, ಬಸವಣ್ಣ, ಅಲ್ಲದೆ ಕ್ಷೇತ್ರ ಮಹಾತ್ಮೆಗಳು, ಪಂಚತಂತ್ರದ ಕಥೆಗಳು, ಕಾವ್ಯಗಳಲ್ಲಿನ ವಸ್ತುಗಳನ್ನಾಧರಿಸಿ ರಂಗ ಪ್ರಸ್ತುತಿ ನೀಡಬಹುದು. ಕೊನೆಗೆ ಭರತನಾಟ್ಯ ಕಾರ್ಯಕ್ರಮವು ಅಥವಾ ನಿತ್ಯದ ಭರತನಾಟ್ಯ ತರಗತಿಗಳು ಸಂಪನ್ನವಾಗುವುದು ನ ಮಮ ಎಂಬ ಭಾವದಲ್ಲಿ. ಎಲ್ಲವನ್ನೂ ಭಗವಂತನಿಗೆ ಅರ್ಪಿಸುತ್ತೇವೆ. ಅಹಂಕಾರ ಬರದಂತೆ ದೇವರೇ ನಮ್ಮಿಂದ ಶಕ್ತಿಯಾಗಿ ನಮ್ಮೊಳಗೆ ಪ್ರವಹಿಸಿ ಕಲಾಸೇವೆ ಮಾಡಿಸಿದ ಎಂಬ ಧನ್ಯತಾ ಭಾವ ಮೂಡಿಸುತ್ತದೆ. ತೇನ ವಿನ ತೃಣಮಪಿ ನ ಚಲತಿ ಎಂಬ ತತ್ವದಂತೆ. ಆಹಾರ್ಯ ಎಂದರೆ ವೇಷಭೂಷಣಗಳು. ಇದು ನಮ್ಮ ಸಂಸ್ಕೃತಿಯ ಸೌಂದರ್ಯ ಪ್ರಜ್ಞೆಗೆ ಸಾಕ್ಷಿ. ಹಣೆಗೆ ಇಡುವ ತಿಲಕ, ಧರಿಸುವ ವಸ್ತ್ರವಿನ್ಯಾಸ, ವಿಧ ವಿಧದ ಆಭರಣಗಳು ಎಲ್ಲವೂ ಕಲಾವಿದ ಅಥವಾ ಕಲಾವಿದೆಯ ದೈವಿಕ ಚೆಲುವನ್ನು ಪ್ರಕಟಿಸಲು ಭರತನಾಟ್ಯ ಕಲೆಯಲ್ಲಿ ಪೂರಕವಾಗಿರುವುದೇ ಕಂಡುಬರುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಭರತನಾಟ್ಯ ಕಲಾ ಶಿಕ್ಷಣ, ರಂಗ ಪ್ರಸ್ತುತಿ ಅಥವಾ ವೀಕ್ಷಣೆ ಜೀವನ ಧರ್ಮವನ್ನು ಆದೇಶವಾಗಿಸದೆ ಮನ ಅರಳಿಸುವ ಸಂದೇಶವಾಗಿ ಅರಿವಿಲ್ಲದೆ ನಮ್ಮನ್ನು ಆವರಿಸಿಕೊಳ್ಳುತ್ತದೆ. ಬ್ರಹ್ಮ ವಸ್ತುವಿನ ಶಕ್ತಿ ಮತ್ತು ಅದರ ವ್ಯಕ್ತಾವಸ್ಥೆಯಾದ ಪ್ರಕೃತಿಯಲ್ಲಿ ನಾವು ಹಾದಿ ತಪ್ಪದಂತೆ ಜಾಗೃತವಾಗಿಸುತ್ತಾ ಆನಂದಮಯವಾಗಿ ಬಾಳುವಂತೆ ಲೋಕ ವ್ಯವಹಾರಾನುಸಾರ ಸತ್ಯ, ಧರ್ಮ, ನ್ಯಾಯ, ನೀತಿ ನಿಷ್ಠೆಯಿಂದ ಆತ್ಮಸಾಕ್ಷಿಗೆ ಸರಿಯಾಗಿ ಬಾಳುವಂತೆ ಜೀವನ ಧರ್ಮವನ್ನು ಹೇಳದೆಯೇ ಹೇಳುವ ಲಲಿತ ಕಲೆ ಅದು ಭರತನಾಟ್ಯ.
ಇದುವರೆಗೆ ಭಾರತೀಯ ಜ್ಞಾನ ಪರಂಪರೆ 5ನೆಯ ಉಪನ್ಯಾಸದ ಮಾಲಿಕೆಯಲ್ಲಿ ಮಂಗಳೂರಿನ ನಾಟ್ಯಾರಾಧನಾ ಕಲಾಕೇಂದ್ರ ರಿಜಿಸ್ಟರ್ ಮತ್ತು ಯಕ್ಷಾರಾಧನಾ ಕಲಾಕೇಂದ್ರ ರಿಜಿಸ್ಟರ್ ಇದರ ನಿರ್ದೇಶಕಿಯಾಗಿರುವ ಶ್ರೀಮತಿ ಸುಮಂಗಲಾ ರತ್ನಾಕರ್ ರಾವ್ ಅವರಿಂದ ಉಪನ್ಯಾಸವನ್ನ ಕೇಳಿದಿರಿ.